ಅನ್ಯ ಭಾಷೆಗಳನ್ನು ದ್ವೇಷಿಸದೆ ಕನ್ನಡ ನಾಡು ನುಡಿ ರಕ್ಷಣೆಗೆ ನವ ಕರ್ನಾಟಕ ಯುವ ಶಕ್ತಿಯ ಸಂಘಟನೆಯ ಉದ್ದೇಶವಾಗಿದೆ ಎಂದು ರಾಜ್ಯಾಧ್ಯಕ್ಷರಾದ ಕೆಎನ್ ಲಿಂಗೇಗೌಡರು ಹೇಳಿದರು. ಹೌದು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ಲೋಕೋಪಯೋಗಿ ಇಲಾಖೆ ಸಭಾಭವನದಲ್ಲಿ ನವ ಕರ್ನಾಟಕ ಯುವ ಶಕ್ತಿಯ ಘಟಕವನ್ನು ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿ ಬಸವರಾಜ್ ಸಾಜನೆ ಹಾಗೂ ಚಿಕ್ಕೋಡಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಮಹಾಂತೇಶ್ ಗುಡಿಮನಿ ಅವರನ್ನು ಆಯ್ಕೆ ಮಾಡಲಾಯಿತು. ಈ ವೇಳೆ ವಿಶೇಷ ಸತ್ಕಾರ ಕಾರ್ಯಕ್ರಮ ಕೂಡ ಮಾಡಲಾಯಿತು. ಕರ್ನಾಟಕ ಯುವ ಶಕ್ತಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಕೆಎನ್ ಲಿಂಗೇಗೌಡರು ಮಾತನಾಡಿ, ಕರ್ನಾಟಕ ಯುವ ಶಕ್ತಿಯ ಸಂಘಟನೆಯ ಉದ್ದೇಶ ಹೇಳುವುದರ ಜೊತೆಯಲ್ಲಿ ಬೆಳಗಾವಿ ಜಿಲ್ಲೆ ಎಂದರೆ ಹೆಮ್ಮೆಯ ಸಂಗತಿಯಾಗಿದೆ. ಇಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮರವರು ಜನ್ಮ ತಾಳಿದ ಪವಿತ್ರ ಭೂಮಿ. ಇಂತಹ ಭೂಮಿಯಲ್ಲಿ ನಾವು ನೂತನ ಘಟಕವನ್ನು ಪ್ರಾರಂಭಿಸುವುದರ ಅತ್ಯಂತ ಸಂತಸದ ಸಂಗತಿಯಾಗಿದೆ ಎಂದರು. ಕರ್ನಾಟಕದ ಗಡಿ ಭಾಗದಲ್ಲಿ 1000ದ ಹಿಂದೆ ಕರ್ನಾಟಕದ ಅವಿಭಾಜ್ಯ ಅಂಗವಾಗಿತ್ತು. ಈ ಇತಿಹಾಸವನ್ನು ಜನರಿಗೆ ತಿಳಿಸುವ ನಮ್ಮ ಉದ್ದೇಶವಾಗಿದೆ. ಕನ್ನಡದ ಅನ್ನ ನೀರು ತಿಂದು ಇವತ್ತು ಕನ್ನಡಕ್ಕೆ ದ್ರೋಹವನ್ನು ಮಾಡುತ್ತಿರುವ ಸಂಘಟನೆಗಳನ್ನು ನಿಲ್ಲಿಸಬೇಕು. ಇಲ್ಲವಾದರೆ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಅವರಿಗೆ ತಕ್ಕ ಪಾಠವನ್ನು ಕಲಿಸುತ್ತೇವೆ ಎಂದರು. ಬೆಳಗಾವಿ ಯಾವತ್ತೂ ಕರ್ನಾಟಕದ ಆಸ್ತಿ, ಮಹಾಜನ ವರದಿ ಅಂತಿಮ ಎಂದರು. ಬಳಿಕ ಬೆಳಗಾವಿಯ ಕರ್ನಾಟಕ ಯುವಶಕ್ತಿಯ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಸಿದ್ದಮಲ್ಲ ಮಂಜುನಾಥ್ ಮತ್ತು ಜಿಲ್ಲಾಧ್ಯಕ್ಷರಾದ ಸಂಜಯ್ ಪಾಟೀಲ್ ಹಾಗೂ ಜಕನೂರ್ ಮಠದ ಗಜಾನನ್ ಅಪ್ಪಾಜಿಗೋಳ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಯುವ ಶಕ್ತಿಯ ಸಂಘಟನೆಯ ಚಿಕ್ಕೋಡಿ ಅಧ್ಯಕ್ಷರಾದ ಬಸವರಾಜ್ ಸಾಜನೆ, ಚಿಕ್ಕೋಡಿ ಉಪಾಧ್ಯಕ್ಷರಾದ ಮಹಂತೇಶ್ ಗುಡಿಮನಿ ಹಾಗೂ ಸತೀಶ್ ಚಿಂಗಳೆ, ರವಿ ನಾಯ್ಕ್, ಆನಂದ್ ಜುಮ್ಮಾ, ವಿಠಲ್ ಸ್ವಾಮಿ, ವಿಜಯ್ ಬ್ಯಾಳಿ, ರಾಹುಲ್ ವಾಳ್ಕೆ, ಅಶ್ಫಾಕ್ ಸೈಯದ್, ಸಿದ್ದು ಕಾಂಬ್ಳೆ, ಮಹಾಂತೇಶ್ ಗುಡಿಮನಿ, ಈಶ್ವರ್ ಗದ್ದಿ, ರೋಹಿತ್ ಸಾಜ್ನೆ, ಸಾಹಿಲ್ ಮುಲ್ತಾನಿ, ಮಹೇಶ್ ಕಾಂಬ್ಳೆ, ಸಂಜು ಕರೆನ್ನವರ್, ಸಾಹಿಲ್ ಬೇಪಾರಿ ಸೇರಿದಂತೆ ನೂರಾರು ಸಂಘಟನೆಯ ಕಾರ್ಯಕರ್ತರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಏನಿವತ್ತು ಚಿಕ್ಕೋಡಿನಲ್ಲಿ, ಬೆಳಗಾವಿ ಜಿಲ್ಲೆ ಅಂತ ಅಂದ್ರೆ ಕನ್ನಡಿಗರ ಒಂದು ಹೆಮ್ಮೆ, ತಾಯಿ ಚೆನ್ನಮ್ಮ ಮತ್ತೆ ರಾಯಣ್ಣನವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋತಾ, ಚಿಕ್ಕೋಡಿನಲ್ಲಿ ಇವತ್ತು ನವಕರ್ನಾಟಕ ಯುವಶಕ್ತಿಯ ಒಂದು ಘಟಕ ಉದ್ಘಾಟನೆ, ಅದ್ರ ಜೊತೆಗೆ ನಮ್ಮೆಲ್ಲ ಕನ್ನಡಪರ ಹೋರಾಟಗಾರರ ಎಲ್ಲರನ್ನೂ ಸೇರಿಸ್ಕೊಂಡು ಇವತ್ತು ಕನ್ನಡದ ಒಂದು ಚಿಂತನ ಮಂಥನವನ್ನ ಈ ಮಾನವ ಬಂಧು ವೇದಿಕೆಯಲ್ಲಿ ನಾವು ಇವತ್ತು ಇಟ್ಕೊಂಡಿರೋದಕ್ಕೆ ಎಲ್ರಿಗೂ ಕೂಡ ನಾನು ಹೆಮ್ಮೆ ಪಡ್ತೀನಿ. ಕರ್ನಾಟಕ ಗಡಿ ಭಾಗದಲ್ಲಿ ಇವತ್ತೇನಿದೆ, 1000 ವರ್ಷಗಳ ಹಿಂದಿನ ಒಂದು ಎಲ್ಲ ವಿಚಾರಗಳನ್ನ ನಮ್ಮ ಜನರಿಗೆ ಇತಿಹಾಸದ ಕಾಲಘಟ್ಟದಲ್ಲಿ ಈ ಭಾಗ ಕನ್ನಡದ ಅವಿಭಾಜ್ಯ ಅಂಗ ಆಗಿತ್ತು, ಇದೇ ಕೇಂದ್ರವಾಗಿತ್ತು. ಆ ವಿಚಾರವನ್ನೆಲ್ಲನೂ ಕೂಡ ಈ ನಮ್ಮ ಭಾಗದ, ಈ ಭಾಗದ ಯುವಕರಿಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾವು ಇವತ್ತು ಈ ನವಕರ್ನಾಟಕ ಯುವಶಕ್ತಿಯ ಮೂಲಕ ನಾವು ಈ ಕಾರ್ಯಕ್ರಮದಲ್ಲಿ ಹೆಚ್ಚು ವಿಚಾರಗಳನ್ನ ಕೊಡ್ಲಿಕ್ಕೆ ನಾನು ಬಯಸ್ತೀನಿ. ಕರ್ನಾಟಕ ಎಂದರೆ ಏನು, ಹೆಸರೇ ಬರಿಯ ಮಣ್ಣಿಗೆ ಅಂತೇಳಿ, ಇದು ಬರೀ ಮಣ್ಣಿಗೆ ಮಾತ್ರ ಹೆಸರಲ್ಲ, ಇದರಲ್ಲಿ ಸೋದರತ್ವ ಇದೆ, ಇದರಲ್ಲಿ ಮಾನವತೆ ಇದೆ, ಎಲ್ಲ ರೀತಿಯ ಕ್ರಿಯಾತ್ಮಕವಾದಂತ ಅಣ್ಣ ಬಸವಣ್ಣ ಕಾಯಕ ಯೋಗಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಸಾಕಷ್ಟು ಚಿಂತನೆಗಳಿದ್ದಾವೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಆಟೋಟೋಪಗಳಿಗೆ ಇಲ್ಲಿ ಕನ್ನಡದ ಅನ್ನ ತಿಂತ, ಕನ್ನಡದ ನೆಲದಲ್ಲಿ ಇಟ್ಕೊಂಡು ಕನ್ನಡ ವಿರೋಧಿ ಕೆಲಸವನ್ನ ಮಾಡುವಂತ ಕೆಲವೊಂದು, ಎಲ್ಲ ಮರಾಠರು ಕೆಟ್ಟವರಲ್ಲ, ಮರಾಠಿ ಹೆಸರಲ್ಲಿ ಲಾಬಿ ಮಾಡ್ತಾ ಇರ್ತಕ್ಕಂಥ, ಅವ್ರ ಬೇಳೆ ಬೇಯಿಸ್ಕೊತಾ ಇರ್ತಕ್ಕಂಥ MES ಮತ್ತು ಶಿವಸೇನೆ ಅಂತ ಸಂಘಟನೆಗಳು ಇನ್ನಾದ್ರೂ ಬಿಟ್ಕೊಡ್ಬೇಕು. ಇವತ್ತು ಕನ್ನಡಿಗರು ನಾವು ಎಚ್ಚೆತ್ಕೊಂಡಿದ್ವಿ, ನಾವು ಜಾಗೃತರಾಗಿದ್ದೀವಿ. ಅನೇಕ ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು ಈ ಬೆಳಗಾವಿಯ ಒಂದಿಂಚು ನೆಲವನ್ನು ಕೂಡ ಬಿಟ್ಕೊಡೋಕೆ ನಾವು ಸಿದ್ಧರಿಲ್ಲ. ಏನೋ ಮಹಾಜನ್ ವರದಿ ಪ್ರಕಾರ ಅನೇಕ ಚಿಂತನೆಗಳು ನಡೆದಿದ್ದಾವೆ. ಅದೇನೇ ಇದ್ರೂ ಇವತ್ತು ಜತ್ತಾದಂತ, ಇಲ್ಲೇ ಪಕ್ಕದ ಜತ್ತಾದಂತ ಒಂದು ತಾಲೂಕು ಕೂಡ ಜನ ನಾವು ಕರ್ನಾಟಕ ಸೇರ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ನಮ್ಮ ಅಪ್ಪಟ ಕನ್ನಡದ ಪ್ರದೇಶಗಳೆಲ್ಲ ಕೊಲ್ಲಾಪುರ, ಸೊಲ್ಲಾಪುರ ಸೇರಿದಂತ ಅನೇಕ ಹೊರಗಡೆ ಇದ್ದಾವೆ. ಆದಾಗ್ಯೂ ಕೂಡ ನಾವು ನೆಮ್ಮದಿಯಾಗಿದ್ದೀವಿ. ಕನ್ನಡಿಗರು ಬಹಳ ಹೃದಯ ವೈಶಾಲ್ಯರು, ಮೌನಿಗಳು, ಒಳ್ಳೆಯವರು. ಆ ಒಳ್ಳೆತನವನ್ನು ದುರುಪಯೋಗ ಪಡಿಸ್ಕೋಬೇಡಿ. ನಮಗೆ ಹೋರಾಟ ಕಟ್ಟುದು ಗೊತ್ತು. ಅದಕ್ಕೆ ಒಂದು ಸ್ಲೋಗನ್ ನಾವು ಹೇಳ್ತೀವಿ, ಎಲ್ಲ ಹೋರಾಟಗಾರರು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಅಂತೇಳಿ. ಆ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲ ಕನ್ನಡದ ಮನಸ್ಸುಗಳು ಚಿಕ್ಕೋಡಿನಲ್ಲಿ ಇವತ್ತು ಜಾಗೃತಗೊಂಡಿದ್ದಾವೆ. ನಮ್ಮ ತನವನ್ನ, ಈ ನೆಲವನ್ನ ಉಳಿಸ್ಕೊಳ್ಳಿಕ್ಕೆ, ನಾಡು ನುಡಿಯನ್ನ ಉಳಿಸ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಎಂತ ಶಕ್ತಿಯುತ ಹೋರಾಟಕ್ಕೂ ಕೂಡ ನಾವು ಸಿದ್ಧ ಆಗಿದ್ದೀವಿ ಅಂತ ಹೇಳ್ತಾ ಕನ್ನಡ ವಿರೋಧಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ಚಿಕ್ಕೋಡಿ ತಾಲೂಕು ಉಪಾಧ್ಯಕ್ಷರ, ಅಧ್ಯಕ್ಷರ ಆಯ್ಕೆ ಮಾಡಿದೆ.
ಆಯ್ಕೆ. ಯಾರು ಬಂದಿದ್ರು?
ನಮ್ಮ ರಾಜ್ಯಾಧ್ಯಕ್ಷ ಲಿಂಗೇಗೌಡರು ಅವರ ಆಶ್ವಾಸನೆ.
ಮುಂದಿನ ದಿನಮಾನಗಳಲ್ಲಿ ಸಂಘಟನೆ
ಕಾನೂನುಬದ್ಧವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಜಿಲ್ಲಾ ಹೋರಾಟ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ. ಪ್ರತಿಯೊಂದು ನಮ್ಮ ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ. ಮುಂದಿನ.
ಧನ್ಯವಾದ.
ಸರ್, ನನ್ಗೆ ಮಾತಾಡಕ್ ಬರಲ್ರಿ, ಒಂದ್ ನಾಲ್ಕು ಮಂದಿಗೆ ದೇವರ ಹೇಳಂದ್ರೆ ಹೇಳ್ತೀನಿ ಅಂತ ಹೇಳಿದಾಗ, ಇಲ್ಲಿ ನೀವು ಒಂದ್ ನಾಲ್ಕು ಮಾತಾಡಬೇಕು ಅಂತ ಹೇಳಿದಾಗ ನನಗೆ ಇನ್ನೂ ಮಾತಾಡಕ್ ಬರಂಗಿಲ್ಲ. ಯಾಕಂದ್ರೆ ಒಂದ್ ನಾಲ್ಕು ಮಂದಿಗೆ ಹೇಳಂದ್ರೆ ಇನ್ನೊಂದು ಶಕ್ತಿ ಅಡ್ ತುಂಬ್ತೀನಿ ಅವ್ರಿಗೆ. ನವ ಕರ್ನಾಟಕ ಅಂದ್ರೆ ಅವರ್ ಇವರ್ ಎನ್ನದೆ ಎಲ್ಲರೂ ಕೂಡಿ ಒಂದು ವ್ಯಕ್ತಿನೇ ಒಂದು ತಿರಸ್ಕಾರ ಮಾಡಿದಾಗ ನಾನು ಇರ್ತೀನಿ ಅಂತ ಎಲ್ಲ ತಾಯಂದಿರಾಗಿರ್ಬೋದು, ತಂದೆಯವರಾಗಿರ್ಬೋದು, ಯುವಕರಾಗಿರ್ಬೋದು ಹಾಗೂ ವೇದಿಕೆ ಮೇಲೆ ಕೂತಂತ ಗಣ್ಯಮಾನ್ಯರಾಗಿರ್ಬೋದು, ಎಲ್ಲರೂ ಕೂಡಿ ಅವನಿಗೆ ಮತ್ತಷ್ಟು ಆಶೀರ್ವಾದ ಮಾಡಕ್ಕೆ ಇಲ್ಲಿವರೆಗೆ ಬಂದಿದ್ರಿ. ಅವನು ಇನ್ನಷ್ಟು ಮಟ್ಟಿಗೆ ಅವಕಾಶ ಮಾಡಿಕೊಡ್ರಿ ಎಲ್ಲ ಕೆಲಸದಲ್ಲಿ ಆಗಿರ್ಬೋದು. ಮತ್ತು ಏನೇ ಬಂದರೂ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀರಲ್ಲ, ಇದೊಂದು ಹೆಚ್ಚಿನ ಮಟ್ಟಿಗೆ ತಮ್ಮ ತಾಯಿಯಂದರು ತಂದೆಯವರು ಅವರಿಗೆ ಇನ್ನಷ್ಟು ಹೆಚ್ಚಿನ ಮಟ್ಟಿಗೆ ತಾಕತ್ತು ಕೊಡ್ಲಿ ಅಂತ ನನ್ನ ಎರಡು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದುಡ್ಡು ಮಾಡ್ಬಿಡ್ಬೋದು ಸಂಘಟನೆಗೆ ಅಂತ ಹೇಳಿದೆ ನಾನು. ಮಂಜು, ದುಡ್ಡುಗಾಗಿ ಹೋರಾಟ, ದುಡ್ಡಿಗಾಗಿ ಸಂಘಟನೆ ಬೇಡ, ದುಡ್ಡಿಗಾಗಿ ಸಂಘಟನೆ ಮಾಡೋದೇ ಬೇಡ. ಬೇಕಂದ್ರೆ ನಿಮ್ಮ ಇಂಡಿವಿಜುವಲ್ ಏನಾದ್ರು ಮಾಡ್ಕೊಳ್ಳಿ, ಆದ್ರೆ ಸಂಘಟನೆ ಹೆಸರು ಯಾವತ್ತೂ ಎಲ್ಲೂ ಬಳಸಬಾರ್ದು ಅಂತೇಳಿ ಅವತ್ತಿಂದ ಹೇಳ್ತೀನಿ. ಇವತ್ತಿನವರೆಗೂ ನಾನು ಸಂಘಟನೆಯಲ್ಲಿ ಹಂಗೆ ಇದ್ದೀನಿ. ನಿರಂತರವಾಗಿ ನಮ್ಮ ಲಿಂಗೇಗೌಡರ ಜೊತೆಗೆ ನಿರಂತರವಾಗಿ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ, ಹೋರಾಟಕ್ಕೆ ಇಲ್ಲಿ ಸಂಘಟನೆಯ ಎಲ್ಲ ನವಕರ್ನಾಟಕ ಯುವಶಕ್ತಿ, ಜೈ ಕರ್ನಾಟಕ, ಮಹಿಳಾ ಘಟಕ ಇವರೆಲ್ಲರನ್ನು ನೋಡಿ ನನಗೆ ಬಹಳ ಸಂತೋಷ ಆಗ್ತಾ ಐತೆ. ಯಾಕಂತಂದ್ರೆ ಈ ಗಡಿ ಭಾಗದಲ್ಲಿ ಕನ್ನಡತನವನ್ನು ಉಳಿಸ್ಲಿಕ್ಕೆ ನೀವೆಲ್ಲ ಇವತ್ತು ಪಣ ತೊಟ್ಟು ಕರ್ನಾಟಕ ರಾಜ್ಯೋತ್ಸವಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ತಮಗೆಲ್ಲರಿಗೂ. ಅದೇ ರೀತಿಯಾಗಿ ನಾನು ಭಾಷಣಗಾರ ಅಲ್ಲ, ನನಗೆ ಭಾಷಣ ಮಾಡಲಿಕ್ಕೂ ಬರಲ್ಲ. ಹೋರಾಟಗಾರ, ರಸ್ತೆಗಿಳಿದು ಹೋರಾಟ ಮಾಡೋದ್ರೆ ಮಾಡ್ತೀನಿ. ಆಗಲಿ ನಾನು ಮಾತಾಡಲಿಕ್ಕೆ.